ಊರಿಗೆ ಹೋಗಿ ಎಂಟು ದಿನದಲ್ಲಿ ಬರುತ್ತೇನೆ ಎಂದು ಹೇಳಿದ ಆ ಸಿದ್ದರಾಮ ಇದುವರೆಗೂ ಬಂದೇ ಇಲ್ಲ. ಅವನು ಬರುವುದರೊಳಗಾಗಿ ನನ್ನ ಮಡದಿ ಎಂಬ ಮಾರಿಯನ್ನು ಏನಾದರೂ ಉಪಾಯ ಮಾಡಿ ಮನೆಯಿಂದ ಹೊರಗಟ್ಟಲೇಬೇಕು. <laughs> ನಂತರ ಸಿದ್ದರಾಮಪ್ಪನ ಎರಡನೇ ಮಗಳು ಶೃಂಗಾರ ರೂಪದ ಸಂಗು, ಅವಳ ಅಂಗ ಸವಿಸುಖ ನಾ ಉಣ್ಣಲೇಬೇಕು. <laughs> ಅದಕ್ಕಾಗಿ ಅವನ ಕಿವಿಯಲ್ಲಿ ಊದಿರುವೆ ಕಂತ್ರಿ ನೋಟಿನ ಮಂತ್ರ. ಕೊನೆವರೆಗೂ ಹೀಗೆ ಸಾಗಲಿ ನನ್ನ ಈ ಕುತಂತ್ರ. <laughs> ಓ, ನನ್ನ ಕಳ್ಳ ಕಾರಸ್ಥಾನದ ಪಾತ್ರಕ್ಕೆ ಸರಿಯಾದ ವ್ಯಕ್ತಿ ಭಗತ್ ಸಿಂಗ್ ಬರುತ್ತಿದ್ದಾನೆ. ಬರಲಿ ಬರಲಿ. ಬಾ ಭಗತ್ ಸಿಂಗ್, ನಿನ್ನನ್ನೇ ಹುಡುಕಿಸುತ್ತಿದ್ದೆ. ಇಷ್ಟು ದಿನ ಎಲ್ಲೂ ಹೋಗಿದೆ? ನಿನ್ನಿಂದ ಒಂದು ಕೆಲಸವಾಗಬೇಕಾಗಿದೆ.
ಹುಡುಕಿದರ ಕಣ್ಣಿಗೆ ಬೀಳುವನಲ್ಲ ಈ ವ್ಯಕ್ತಿ ಭಗತ್ ಸಿಂಗ್. ಹುತ್ತದಲ್ಲಿ ಹಡಗಿದ್ದ ಸರ್ಪವಿದಂತೆ ನಾನೆಮ್ಮೆಲೆ ಕೊಲೆ ಮಾಡಲು ಡೀಲ್ ಹಿಡ್ದಿದ್ದೆ. ಆ ಕೆಲಸ ಮುಗಿಸಿ ಕೈ ತೊಳೆದುಕೊಂಡು ಬಂದೆ. ಕ್ಯಾ ಸಾಬ್, ಈ ಹುಲಿ ಹುಡುಕಿದ ವಿಷಯವೇನ ತಿಳಿಸಿ. ಯಾರಾದರೂ ನಿಮಗೆ ತೊಂದರೆ ಮಾಡಿದರೆ ಅವನ ಕತೆ ಮುಗಿಸಲು ಡೀಲ್ ಕೊಡೆ. ಅವ್ರು ಯಾರೇ ಆಗಿರಲಿ ಅವನ ರುಂಡವನ್ನು ಕತ್ತರಿಸಿ ನಿಮಗೆ ಒಪ್ಪಿಸುತ್ತೇನೆ.
ನೀನು ಮಾಡಬೇಕಾದದ್ದು ಕೊಲೆಯಲ್ಲ ಭಗತ್, ಕೊಲೆಯಲ್ಲ, ಬೀಸಬೇಕು ಮಾಯಾ ಮೋಸದ ಬಲೆ. ಹಾಗೆ ನನಗೆ ತಿಳಿಯುವುದು ನಿನ್ನ ಕಲೆ. ಬಾಯಲ್ಲಿ ವಿಷಯ ತಿಳಿಸುತ್ತೇನೆ.
ಈ ಕೆಲಸ ಮಾಡಿದರೆ ನನಗೆ ದೊರಕುವ ಹಣ
ಐವತ್ತು ಸಾವಿರ. ಓಕೆ
ಓಕೆ.
ತೆಗೆದುಕೋ ಅಡ್ವಾನ್ಸ್. ಮಿಕ್ಕ ಹಣ ಕೆಲಸ ಮುಗಿದ ನಂತರ.
ಓಕೆ.
ಏಕೆ ಭಯವಾಗುತ್ತಿದೆಯೇ? ಒಂದ್ ನಿಮಿಷ ಇರು.
ಕ್ಯಾ ಸಾಬ್?
ತೆಗೆದುಕೋ ಈ ಸುರಪಾನ ಕುಡಿದು ನಿನ್ನ ಕೆಲಸದಲ್ಲಿ ಮುಂದಾಗು.
ಚಕ್ರವ್ಯೂಹ, ಇದು ಚಕ್ರವ್ಯೂಹ, ಹಣದ ಮೋಹ, ಅಧಿಕಾರದ ದಾಹ. ಒಬ್ಬನ ತಿಂದೆ ಒಬ್ಬನು ಬದುಕುವ, ಒಬ್ಬನ ಕೊಂದೆ ಒಬ್ಬನು ಬಾಳು. ಚಕ್ರವ್ಯೂಹ, ಇದು ಚಕ್ರವ್ಯೂಹ.
ಕ್ಯಾ ಸಾಬ್? ಈ ಭಗತ್ ಸಿಂಗ್ಗೆ ಭಯ ಇಲ್ಲ. ಕೊಲೆ, ಸುಲಿಗೆ, ದರೋಡೆ ಇಂಥ ಕೆಲಸಗಳಲ್ಲಿ ಎತ್ತಿದ ಕೈ ನಂದು. ಇದು ಜುಜುಬಿ ಕೆಲಸ. ಚಿಟಿಕೆ ಒಡೆಯಷ್ಟರಲ್ಲಿ ಮಾಡಿ ಮುಗಿಸಿ ಬಿಡ್ತೇನೆ.
ಭಯ ಇರೋದು ಬದುಕೋಕೆ ಆಸೆ ಇರೋದು. ಸಾವಿನ ಜೊತೆ ಆಟ ಆಡೋ ನನಗಲ್ಲ. ನಿನ್ನ ನನ್ನ ಗೇಮಲ್ಲಿ ನಿನ್ಗೆ ಅಂತ ಏನಿಟ್ಟಿರೋ ನಾನು.